ಓಂ ನಮಃ ಶಿವಾಯ್. ಇವತ್ತಿನ ಈ ವಿಡಿಯೋದಲ್ಲಿ ಒಂದು ಸ್ವಯಂ ಸಿದ್ಧವಾಗಿರ್ತಕ್ಕಂಥ ಪವರ್ಫುಲ್ ಆಗಿರ್ತಕ್ಕಂಥ ಮಂತ್ರದ ಬಗ್ಗೆ ಮಾಹಿತಿಯನ್ನು ಕೊಡ್ತೀನಿ. ಈ ಮಂತ್ರ ಗಣೇಶ, ಲಕ್ಷ್ಮಿ ಮತ್ತು ಕುಬೇರರ ಮಂತ್ರ. ಈ ಮೂರು ಶಕ್ತಿಗಳು ಈ ಮಂತ್ರದ ಅಂತರ್ಗತವಾಗಿರ್ತವೆ. ಹಾಗಾಗಿ ಯಾರು ಎಲ್ಲ ಈ ಮಂತ್ರವನ್ನು ಪ್ರಯೋಗ ಮಾಡ್ತಾರೋ ಅಥವಾ ಅದನ್ನು ತಮ್ಮ ಜೀವನದ ಭಾಗವಾಗಿ ಅಳವಡಿಸ್ಕೊಳ್ತಾರೋ ಅಂಥವ್ರಿಗೆ ಗಣೇಶ, ಲಕ್ಷ್ಮಿ ಮತ್ತು ಕುಬೇರರ ಕೃಪಾ ಕಟಾಕ್ಷ ಸಿಗುತ್ತೆ. ಇದನ್ನು ಯಾರೆಲ್ಲ ಬಳಸ್ಬೋದು ಅಂತೇಳಿದರೆ, ಯಾರೆಲ್ಲ ಅಂಗಡಿ ವ್ಯಾಪಾರ ವ್ಯವಹಾರ ಮಾಡ್ತಾ ಇರ್ತಾರೋ, ವ್ಯಾಪಾರ ವ್ಯವಹಾರಗಳು ತುಂಬ ಡಲ್ಲಾಗಿರ್ತವು, ಕ್ಲೈಂಟ್ಸ್ಗಳು ಕಸ್ಟಮರ್ಗಳು ತುಂಬ ಕಡಿಮೆ ಆಗಿರ್ತಾರೆ, ಅಥವಾ ಆ ಅಂಗಡಿಗೆ ಕಸ್ಟಮರ್ಸ್ಗಳು ಬಂದರೂ ಆ ವಸ್ತುಗಳನ್ನು ಖರೀದಿ ಮಾಡ್ತಾ ಇರೋದಿಲ್ಲ, ಲಾಭ ತುಂಬ ಕಡಿಮೆ ಇರುತ್ತೆ, ವ್ಯಾಪಾರ ವ್ಯವಹಾರಗಳು ತುಂಬ ಕಡಿಮೆ ನಡೀತಿರ್ತಾವೆ. ಅಂಥವರು ಈ ಒಂದು ಮಂತ್ರವನ್ನು ತಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡ್ರೆ ವ್ಯವಹಾರ ವ್ಯಾಪಾರಗಳು ಇನ್ಕ್ರೀಸ್ ಆಗ್ತಾ ಹೋಗ್ತವು, ಜನಗಳು ಬರ್ತಾ ಹೋಗ್ತಾರೆ, ಕ್ಲೈಂಟ್ಸ್ಗಳು ಬರ್ತಾ ಹೋಗ್ತಾರೆ, ವ್ಯಾಪಾರ ವ್ಯವಹಾರ ಏನವರು ವ್ಯವಹಾರ ಮಾಡಿ ಅದು ಕುದುರುತ್ತವೆ. ಸೊ ಅವ್ರು ಒಟ್ಟಾರೆ ಅವರ ವ್ಯಾಪಾರ ವೃದ್ಧಿ ಆಗ್ತಾ ಹೋಗುತ್ತೆ, ವ್ಯವಹಾರಗಳು ವೃದ್ಧಿ ಆಗ್ತಾ ಹೋಗ್ತವೆ. ಸೊ ಅದರಿಂದ ಹಣ ಲಾಭ ಎಲ್ಲ ಹೆಚ್ಚಾಗ್ತಾ ಹೋಗುತ್ತೆ. ಸೊ ಯಾರೆಲ್ಲ ಈ ಮಂತ್ರವನ್ನು ತಮ್ಮ ಜೀವನದಲ್ಲೇ ಅಳವಡಿಸ್ಕೊಳ್ಬೇಕು ಅಂತಾರೋ, ಯಾರಿಗೆಲ್ಲ ಈ ಮಂತ್ರಗಳ ಮೇಲೆ ಶ್ರದ್ಧೆ, ವಿಶ್ವಾಸ, ನಂಬಿಕೆ ಇರುತ್ತೋ ಅಂಥವರು ಈ ಒಂದು ಮಂತ್ರವನ್ನು ಬಳಸ್ಕೊಂಡು ಇದರ ಸಂಪೂರ್ಣ ಲಾಭವನ್ನು ಪಡಿಬೋದು. ಈ ಮಂತ್ರವನ್ನು ಹೇಗೆ ಪ್ರಯೋಗ ಮಾಡಬೇಕು, ವಿಧಿವಿಧಾನಗಳೇನೋ ಅದನ್ನು ನಾನು ನಂತರ ಹೇಳ್ತೀನಿ. ಇದಕ್ಕೆ ಮಾಡಬೇಕಾಗಿರೋದು ನಿತ್ಯ 15 ನಿಮಿಷಗಳ ಕಾಲ ಇದಕ್ಕೆ ಟೈಮ್ ಕೊಡಬೇಕು ಈ ಒಂದು ಮಂತ್ರ ಜಪಕ್ಕೋಸ್ಕರ, 15ರಿಂದ 30 ನಿಮಿಷ. ಯಾರೆಲ್ಲ ಈ 15 ನಿಮಿಷ, 15ರಿಂದ 30 ನಿಮಿಷ ಸಮಯವನ್ನು ಈ ಮಂತ್ರವನ್ನು ಜಪ ಮಾಡೋದಕ್ಕೆ ಸ್ಪೆಂಡ್ ಮಾಡ್ತಾರೋ ಅಂಥವರು, ಸ್ಪೆಂಡ್ ಮಾಡೋದಕ್ಕೆ ರೆಡಿ ಇರ್ತಾರೋ ಅಂಥವರು, ಮಂತ್ರಗಳ ಮೇಲೆ ಶ್ರದ್ಧೆ, ವಿಶ್ವಾಸ, ನಂಬಿಕೆ ಇರ್ತಕ್ಕಂಥವರು, ನನ್ನ ಮೊಬೈಲ್ ನಂಬರ್ 7022070287, ಆ ನಂಬರಿಗೆ ಕರೆ ಮಾಡಿಬಿಟ್ಟು ಇದರ ಏನು ವಿಧಿವಿಧಾನಗಳಿದ್ದಾವೆ, ತುಂಬ ಸರಳವಾಗಿರ್ತಕ್ಕಂಥವು, ಕರೆ ಮಾಡಿಬಿಟ್ಟು ತಿಳ್ಕೊಬೋದು. ಕಾರಣ, ಯಾರಿಗೆ ಮಂತ್ರ ತಂತ್ರ ಯಂತ್ರಗಳಾಗಿರಲಿ, ಯಾರಿಗೆ ಅವಶ್ಯಕತೆ ಇರುತ್ತೋ, ಯಾರು ಅದನ್ನು ಬಳಸಬೇಕು ಅಂತ ಅವರು ಮನಸ್ಸಲ್ಲಿರುತ್ತೋ ಅಂಥವ್ರಿಗೆ ಮಾತ್ರನೇ ಮಂತ್ರತಂತ್ರಗಳ ಯಂತ್ರಗಳು ಅದರ ರಹಸ್ಯಗಳನ್ನು ತಿಳಿಸ್ಬೇಕು ಅಂತೇಳಿ ಶಾಸ್ತ್ರಗಳಿರೋದು. ಸೊ ಹಂಗಾಗಿ ಯಾರಿಗೆಲ್ಲ ಇದನ್ನು ಬಳಸಬೇಕು ಅಥವಾ ಇದರ ಅವಶ್ಯಕತೆ ಇದೆಯೋ ಅಂಥವರು ನನ್ನ ಮೊಬೈಲ್ ನಂಬರಿಗೆ ನೀವು ಕರೆ ಮಾಡಿ ಇದರ ಸಂಪೂರ್ಣ ವಿಷಯವನ್ನು ತಿಳ್ಕೊಳ್ಬೋದು. ಈ ಮಂತ್ರ ಕೆಲವೊಬ್ಬರು ಹೇಳ್ತಾರೆ, ನಮಗೆ ಈ ಅಕ್ಷರಗಳು ಅರ್ಥ ಆಗೋದಿಲ್ಲ ಅಂತೇಳಿ. ಹಾಗಾಗಿ ಕಮೆಂಟ್ ಸೆಕ್ಷನ್ನಲ್ಲಿ ಇದನ್ನು ನಾನು ಟೈಪ್ ಮಾಡಿ ಬಿಡ್ತೀನಿ, ಅಲ್ಲಿ ನೀವು ನೋಡ್ಕೊಳ್ಬೋದು. ಮತ್ತೊಮ್ಮೆ ಹೇಳ್ತೀನಿ, ಭಂವರ್ವೀರ್ ತು ಚಲಾ ಮೇರಾ ಖೇಲ್ ದುಕಾನ್ ಕಹಾ ಕರ್ ಮೇರಾ, ಉಟೆ ಜೋ ದಂಡಿ ಬಿಕೆ ಜೋ ಮಾಲ್, ಭಂವರ್ವೀರ್ ಕಿ ಸೋಮ್ ಕಾಲಿ ನಾ ಜಾಯ್. ಇದು ಈ ಮಂತ್ರ. ಸೊ ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ತಿಳ್ಕೋಬೇಕು, ಇದರ ವಿಧಿವಿಧಾನಗಳು ತಿಳ್ಕೋಬೇಕು ಅನ್ನೋರು ನನ್ನ ಮೊಬೈಲ್ ನಂಬರ್ಗೆ ನೀವು ಕರೆ ಮಾಡಿ ಇದರ ಸಂಪೂರ್ಣ ಇನ್ಫಾರ್ಮೇಷನನ್ನು ತಿಳ್ಕೊಬೋದು. ಅಥವಾ ಇದನ್ನು ಹೇಗೆ ನಾವು ಬಳಸ್ಬೋದು ಅಥವಾ ಇದನ್ನು ನಾವು ಪ್ರಯೋಗ ಹೆಂಗೆ ಮಾಡೋದು ಅಂತೇಳಿ. ಸೊ ದೇವರೆಲ್ಲರಿಗೂ ಆಯುಷ್, ಆರೋಗ್ಯ, ಸುಖ, ಸಂತೋಷ ಕೊಡಲಿ. ಓಂ ನಮಃ ಶಿವಾಯ.